ಮೂರು ಜನ ಅಧಿಕಾರಿಗಳು ಹೇಳಿದ್ರಲ್ಲ, ಆ ಮೂರು ಜನ ಅಧಿಕಾರಿಗಳು ಯಾರು? ಅವ್ರ ಹೆಸರು ಹೇಳಕ್ ಸಾಧ್ಯ ಆಗುತ್ತಾ?
ಈಗ ಮೊದಲನೇದಾಗಿ ಬೆಂಗಳೂರು ದಕ್ಷಿಣ ಉಪ ವಿಭಾಗಾಧಿಕಾರಿ ACRajinikanth. ಎರಡನೇದು ಬೆಂಗಳೂರು ಕೋಲಾರ ಜಿಲ್ಲಾಧಿಕಾರಿ ಅಕ್ರಮ್ ಪಾಷಾ. ಮೂರನೇದು ಕೋಲಾರ ಉಪವಿಭಾಗಾಧಿಕಾರಿ ವೆಂಕಟ ಲಕ್ಷ್ಮಿ. ಅವರು ಟ್ರಾನ್ಸ್ಫರ್ ಆಗಿದ್ದಾರೆ, ಆದರೂ ಕೂಡ ಅವ್ರ ಮೇಲೆ ಕ್ರಮ ಜರುಗಿಸಬೇಕಾಗತ್ತೆ. ಈಗ ಹೊಸಬರು ಬಂದಿದ್ದಾರೆ ಅಲ್ಲಿ, ಅವರು ಅಷ್ಟೇ ಕೇವಲ 14 ದಿವಸದಲ್ಲಿ ಆದೇಶಗಳು ಮಾಡ್ತಾರೆ.
ನಾಲ್ಕನೇವ್ರು ಸರ್?
ಹಾ?
ಇನ್ನೊಬ್ರು ನಾಲ್ಕು, ಇವರು ಕೋಲಾರ DCನೂ ಇದ್ರಲ್ಲಿ ಇದ್ದಾರಾ ಅಥವಾ ಮೂರು ಜನ ಅಷ್ಟೇನಾ?
ಇಲ್ಲ, ಮೂರೇ ಜನ. ಒಬ್ಬ ಕೋಲಾರ DC, Kolar AC, Bengaluru ದಕ್ಷಿಣ AC. ನಾವು ಅವ್ರು ಮಾಡಿರ್ತಕ್ಕಂಥ ಆದೇಶಗಳನ್ನೆಲ್ಲನೂ ಕೂಡ ತೆಗೆದುಕೊಂಡಿದ್ದೀವಿ. ಎಲ್ಲ ತೆಗೆದುಕೊಂಡಿಲ್ಲ, ಒಂದು ಎರಡು ಮೂರು ಆದೇಶಗಳನ್ನ ತಗೊಂಡಿದ್ದೀವಿ.
ಮುಖ್ಯವಾಗಿ ACRajinikanth ಅವ್ರನ್ನ ಹೈಲೈಟ್ ಮಾಡಿರುವಂತದ್ದು ಯಾಕೆ?
ಈಗ ಅವರಿಗೆ ಸಾಕಷ್ಟು ಮನವಿಗಳನ್ನು ಕೂಡ ಕೊಟ್ಟಿದ್ದೀವಿ ನಾವು. ಮತ್ತೆ ಕಚೇರಿಗೂ ಕೂಡ ಬರಲ್ಲ ಅವರು. ಈ ರೆಸಾರ್ಟ್ಗಳಲ್ಲಿ, ಹೋಟ್ಲ್ಗಳಲ್ಲೇ, ಅಲ್ಲೇ ಕೆಲಸಗಳು ಮಾಡ್ತಕ್ಕಂಥದ್ದು. ವಿಶೇಷವಾಗಿ ಅವ್ರನ್ನ ಯಾಕೆ ಮಾಡಿದೀವಿ ಅಂದ್ರೆ, ಕೇವಲ 3 ತಿಂಗಳಲ್ಲಿ RA ಪ್ರಕರಣಗಳನ್ನ ಸುಮಾರು 500 ಆದೇಶಗಳನ್ನು ಮಾಡಿದ್ದಾರೆ. 500 ಆದೇಶ, ಕೇವಲ 4 ತಿಂಗಳಲ್ಲಿ 500 ಆದೇಶಗಳನ್ನು ಮಾಡಿದ್ದಾರೆ. ಆದರೆ PTCL ಪ್ರಕರಣಗಳಲ್ಲಿ ಸುಮಾರು ಒಂದು 700-800 ಪ್ರಕರಣಗಳಿದ್ರೂ ಕೂಡ ಅದನ್ನು ಮಾಡಿಲ್ಲ. ಅದರಲ್ಲಿ ಬೆರಳೆಣಿಕೆಯಷ್ಟು ಮಾಡಿ ಒಂದು ಮೂರು ಆದೇಶಗಳನ್ನ ವಿರುದ್ಧವಾಗಿ ಆದೇಶ ಮಾಡಿದ್ದಾರೆ. ಹಂಗಾಗಿ ಅವ್ರನ್ನ ಹೈಲೈಟ್ ಮಾಡಿದ್ದೀವಿ. ಕಚೇರಿಗೂ ಕೂಡ ಬರಲ್ಲ ಅವರು, ನಮ್ಮ ಸಂಘ ಸಂಸ್ಥೆಗಳಿಗೂ ಕೂಡ ಸ್ಪಂದನೆ ಮಾಡಲ್ಲ. ಆಮೇಲೆ ಒಂದು ರೀತಿ ಏನೋ ಕಾನೂನು ಮತ್ತೆ ಸಂವಿಧಾನ ಈ ಲೆಕ್ಕಕ್ಕೆ ಇಲ್ಲ ಅವರಿಗೆ. ಆ ರೀತಿಯ ಒಂದು ಮನಸ್ಥಿತಿನ ಅವ್ರು ಹೊಂದಿದ್ದಾರೆ.